Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇವತ್ತಿನ ದಿನ ನಮ್ಮ MULBAGAL ತಾಲೂಕಿನಲ್ಲಿ ವರ್ಷ ವರ್ಷ ಏನು ಈ ನಮ್ಮ ಆಂಜನೇಯ ಸ್ವಾಮಿ ರಥೋತ್ಸವ ಆಗಿದ್ದ ಮಾರನೇ ದಿವಸ ಈ ಕುಸ್ತಿ ಪಂದ್ಯಾವಳಿ ನಡೆಯುತ್ತೆ. ಮಹಾರಾಜರ ಕಾಲದಿಂದ ನಡೆಯೋ ಈ ಕುಸ್ತಿ ಪಂದ್ಯಾವಳಿಗಳು
ನವಾಜ್ ಯಾರಮ್ಮ ಐಂಗಾಲ್ ತಳಿಮ ಅವರೇನ ಮಾಡ್ತಾ ಇರೋದು?
ಈ ಕಾಲದಲ್ಲಿ ಬೇರೆ ಬೇರೆ ಸ್ಪೋರ್ಟ್ಸ್ಗೆ ತುಂಬ ಇಂಪಾರ್ಟೆಂಟ್ ಕೊಡ್ತಾರೆ. ಇಂಥದ್ದನ್ನು ನಮ್ಮ MULBAGAL ಜನ ಗುರುತಿಸಿ ವರ್ಷ ವರ್ಷ ನಡೆಸ್ತಾ ಇರೋದಕ್ಕೆ, ಬೇರೆ ಬೇರೆ ಊರಿಂದ ಬರೋ ಹುಡುಗರಿಗೆ ಪ್ರೋತ್ಸಾಹ ಸಿಗ್ತಾ ಇರೋದಕ್ಕೆ ಗರ್ವ ಪಡ್ತೀನಿ.
ಮುಂದಿನ ಕುಸ್ತಿ ನವಾಜ್ ಹೈದರಾಬಾದ್ ವರ್ಸಸ್ ನವೀನ್ ಕುಮಾರ್ ಪಂಪುರ. ಆ ಒಂದು ಕುಸ್ತಿಯನ್ನ
ಇದರಲ್ಲಿ ಇನ್ನೊಂದೇನು ಅಂತಂದರೆ, ಹೆಣ್ಮಕ್ಳಿಗೂ ಸಹ
ನಮ್ಮ ಕೋಟಪಾಳ್ಯ ನೀಲಮ್ಮ ಅವರು ನಡೆಸ್ಕೊಡ್ಬೇಕು.
ಅವ್ರಿಗೆ ಒಂದು ಧೈರ್ಯ ತುಂಬಿ ಹೆಣ್ಮಕ್ಳಿಗೂ ಪ್ರೋತ್ಸಾಹ ನೀಡಿ ಇಂಥ ಶಿಕ್ಷಣ ಶಾಲೆಗಳು ನಡೆಸಿ, ಇಂಥ ಹಿರಿಯರು ಸರ್ ಏನಿದ್ದಾರೆ ಇವರೆಲ್ಲ ಹೆಣ್ಮಕ್ಳಿಗೂ ಪ್ರೋತ್ಸಾಹ ನೀಡ್ತಾ ಇರೋದಕ್ಕೆ ಆರ್ಮಿ ಸಾಹೇಬ್ರು ಅಂತ ಹೇಳ್ತಿದ್ದಾರೆ. ತುಂಬ ಗರ್ವ ಫೀಲ್ ಆಗ್ತಾ ಇದೆ ಸರ್, ನಿಮ್ಮಂಥವ್ರು ಹೆಣ್ಮಕ್ಳಿಗೆ ಧೈರ್ಯ ತುಂಬಬೇಕು. ಈಗಿನ ಕಾಲದಲ್ಲಿ ಧೈರ್ಯ ತುಂಬ ಅವಶ್ಯಕತೆ ಇದೆ.
ಮುಂದಿನ ಕುಸ್ತಿ ಮನು ಅಕ್ಷಯ ಬೆಂಗಳೂರು ವರ್ಸಸ್ ತನ್ವೀರ್ KOLAR ಇವರು ರೆಡಿಯಾಗಿರ್ಬೇಕು.
ಶಂಕರಣ್ಣ ಅವರು, ನಮ್ಮ ಪಳ್ಪಾಳ್ದವರು, ಹಿರಿಯರು ಎಲ್ಲರೂ ವರ್ಷ ವರ್ಷ ತುಂಬ ಅವರು ಒಂದು ಸ್ವಂತ ಕಾರ್ಯಕ್ರಮ ಅಂತ ಹೇಳಿ ತುಂಬ ಅಚ್ಚುಕಟ್ಟಾಗಿ ವರ್ಷ ವರ್ಷ ಈ ಕಾರ್ಯಕ್ರಮನ ಇಲ್ಲಿ ನಡೆಸ್ತಾರೆ. ತುಂಬ ಸಂತೋಷ ಆಗ್ತಾ ಇದೆ. ಇಲ್ಲಿ ಭಾಗವಹಿಸಿದ ಎಲ್ಲ ಹುಡುಗರಿಗೂ ಹುಡುಗಿಯರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.